Hi hello welcome back to my YouTube channel. ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಇವತ್ತು ಒಂದು ಒಳ್ಳೆ ರೆಮಿಡಿ. ತುಂಬ ದಿನದಿಂದ ಇವಾಗ ಫೈವ್ ಇಯರ್ಸ್ ಸೆವೆನ್ ಇಯರ್ಸಿಂದ ಡಾರ್ಕ್ ಪಿಗ್ಮೆಂಟೇಷನ್ ಇರ್ಬೋದು, ಆಮೇಲೆ ಡಾರ್ಕ್ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಆಮೇಲೆ ಸ್ಕಿನ್ನು ಕರೆಕ್ಟಾಗಿ ಒಂದೇ ಥರ ಕೆಲವೊಂದು ಕಡೆ ಬ್ಲ್ಯಾಕ್ ಆಗಿರ್ಬೋದು, ಕೆಲವೊಂದು ಕಡೆ ವೈಟ್, ಆ ಥರ ಆಗಿ ಒಂದೇ ಕಲರು ಇರದೇ ಇರ್ಬೋದು. ಆ ಥರದ್ದಕ್ಕೆ ಒಂದು ಒಳ್ಳೆ ಮನೆಮದ್ದನ್ನು ನಾನು ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದು ಯಾವ ಥರ ಏನೇನು ಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದಕ್ಕೆ ಬೇಕಾಗಿರೋಂಥದ್ದು ಒಂದು ಇದಕ್ಕೆ ಬೇಕಾಗಿರೋಂಥದ್ದು ಒಂದು ಜಾಕಾಯಿ. ಜಾಕಾಯಿ ಅಂದರೆ ಇಂಗ್ಲೀಷಲ್ಲಿ ನಟ್ಮಗ್ ಅಂತಾರೆ. ಸೊ ಇದನ್ನು ಇವಾಗ ಏನು ಮಾಡೋದಂದರೆ ಹಾಲಲ್ಲಿ ತೇದ್ಬಿಟ್ಟು, ಕಲ್ ಮೇಲೆ ತೇದ್ಬಿಟ್ಟು, ಇವಾಗ ಎಲ್ಲಿ ಪಿಗ್ಮೆಂಟೇಷನ್ ಆಗಿರುತ್ತೆ ಅಥವಾ ನಿಮ್ಮ ಸ್ಕಿನ್ನು ಒಂದೇ ಥರ ಇರಲ್ಲ, ಕೆಲವೊಂದು ಕಡೆ ಬ್ಲ್ಯಾಕ್ ಮಾರ್ಕ್ಸು, ಕೆಲವೊಂದು ಕಡೆ ಸ್ಕಿನ್ನು ವೈಟ್ನಿಂಗ್ ಆ ಥರ ಇರುತ್ತೆ. ಸೊ ಹಾಗಾಗಿ ಅಲ್ಲಿಗೆಲ್ಲ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವ ಥರ ಮಾಡ್ಕೊಳ್ಳೋದನ್ನ ನೋಡೋಣ. ಇದ್ರದ್ದು ಏನೇನು ಬೆನಿಫಿಟ್ಸ್ ಅಂತಲೂ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಒಂದು ಜಾಕಾಯಿ ಒಂದು ಸೇರು ತುಪ್ಪಿಗೆ ಸಮ ಅಂತ ಹಿಂದಿನವರೆಲ್ಲ ಹೇಳ್ತಾರೆ, ನಮ್ಮಮ್ಮ ನಮ್ಮಜ್ಜಿ ಆ ಥರದವರೆಲ್ಲ. ಹಾಗೆಯೇ ಬಾಣಂತಿ ಇರಬೇಕಾದ್ರೆ ಮೂರು ಅಥವಾ ನಾಲ್ಕು ಜಾಕಾಯಿ ತಿನ್ನಿಸ್ತಾರೆ ಎಲೆ ಅಡಿಕೆ ಜೊತೆ. ಆಮೇಲೆ ಜಾಕಾಯಿ ತಿನ್ನೋದ್ರಿಂದ ಮಗುಗೆ ಎದೆ ಹಾಲು ಕೂಡ ಚೆನ್ನಾಗಿ ಬರುತ್ತೆ, ಕಹಿ ಬರಲ್ಲ ಅನ್ನೋದಕ್ಕೋಸ್ಕರ ಜಾಕಾಯಿನ ಇದು ಮಾಡ್ತಾರೆ. ಹಾಗೆಯೇ ಹೆಣ್ಮಕ್ಳಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸ್ಕಿನ್ನಿಗಾಗಿರ್ಬೋದು ಅಥವಾ ಇವಾಗ ಏನು ಊಟ ತಿಂದಿರ್ತಾರಲ್ಲ ಅದು ಚೆನ್ನಾಗಿ ಡೈಜೆಷನ್ ಆಗಲಿ ಅನ್ನೋದಕ್ಕೋಸ್ಕರ ಎಲೆ ಜೊತೆ ಜಾಕಾಯಿನ ಕೊಡ್ತಾರೆ. ಮತ್ತು ಇದನ್ನು ತೇದು ಪಿಂಪಲ್ಸಿಗೆ ಹಚ್ಚೋದ್ರಿಂದ ಪಿಂಪಲ್ಸು ಬೆಳಗ್ಗೆ ಅಷ್ಟರೊಳಗಡೆ ಕಡಿಮೆ ಆಗುತ್ತೆ. ಹಾಗೆಯೇ ಇದನ್ನು ಎಲ್ಲಿ ಪಿಗ್ಮೆಂಟೇಷನ್ ತುಂಬ ಹಳೆ ಇದು ಬಂಗು ಆ ಥರದ್ದಿದ್ರೂ ಇದನ್ನು ಹಾಲಲ್ಲಿ ತೇದು ಹಚ್ಚೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೂ ಸುಮಾರು ಬೆನಿಫಿಟ್ಸ್ ಇದೆ, ನನಗೆ ಗೊತ್ತಿರೋದಿಷ್ಟೇ. ನಿಮಗೆ ಯಾರಿಗಾದ್ರೂ ಜಾಕಾಯಿ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಾಗಿ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಯಾವ ಥರ ಮಾಡೋದಂತ ನೋಡೋಣ. ಹಾಗೆಯೇ ಇದನ್ನು ಕ್ರೀಮ್ ಥರ ಮಾಡಿ ನಾವು ಒನ್ ಮಂತು ಅಥವಾ ಟೂ ಮಂತ್ಸ್ವರೆಗೂ ಸ್ಟೋರ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲ ಆವತ್ತಿಗೆ ಅಪ್ಲೈ ಮಾಡ್ಕೊಳ್ಳೋದಾದರೆ ಯಾವ ರೀತಿ ನಾವು ಜಾಕಾಯಿನ ಹಾಲಲ್ಲಿ ತೇದು ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ, ಇಲ್ಲಿ ನಾನು ಸ್ವಲ್ಪ ಹಾಲು ಮತ್ತು ಒಂದು ಜಾಕಾಯಿ, ಅದನ್ನು ತೇಯೋದಕ್ಕೆ ಒಂದು ಕಲ್ಲಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ನಾಟಿ ಹಸುವಿನ ಹಾಲು ತೊಗೊಂಡಿದ್ದೀನಿ. ನೀವು ನಾಟಿ ಹಸುವಿನ ಹಾಲು ಏನಕ್ಕೆ ಅಂದರೆ ಈ ಏನೇ ಔಷಧಿಗೆ ನಾಟಿ ಔಷಧಿ ನಾಟಿ ಹಸುವಿನ ಹಾಲನ್ನ ಬಳಸೋದ್ರಿಂದ ತುಂಬ ಒಳ್ಳೆಯದು. ತುಂಬ ಅದರಲ್ಲಿ ಬೆನಿಫಿಟ್ಸ್ ಇದೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಊರಲ್ಲಿರೋದ್ರಿಂದ ನಾನಿಲ್ಲಿ ನಾಟಿ ಹಸುವಿನ ಹಾಲು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಜಾಕಾಯಿ ತೊಗೊಂಡಿದ್ದೀನಿ. ಈ ಕಲ್ ಮೇಲೆ ಸ್ವಲ್ಪ ಹಾಲು ಹಾಕಿ ಅದನ್ನು ತೇಯ್ತಾ ಇದ್ದೀನಿ. ಚೆನ್ನಾಗಿ ತೇಯಬೇಕು, ಅಂದರೆ ಅದು ಪೇಸ್ಟ್ ಥರ ಆಗೋ ಥರ. ಈ ಥರ ಮಾಡಿ ನೀವು ಫೇಸಿಗೆ ಅಪ್ಲೈ ಮಾಡೋದ್ರಿಂದ, ಹಾಲು ಮತ್ತು ಜಾಕಾಯಿನ ತೇಯ್ದು ನೀವು ಫೇಸಿಗೆ ಅಪ್ಲೈ ಮಾಡಿದ್ರೆ ಬಂಗು ಎಲ್ಲಿರುತ್ತೆ ಅಲ್ಲಿಗೆ ಅಪ್ಲೈ ಮಾಡೋದ್ರಿಂದ ಸೆವೆನ್ ಡೇಸಲ್ಲಿ ಬಂಗು ಕಡಿಮೆ ಆಗುತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಕೆಲವ್ರಿಗೆ ತುಂಬ ಆಯಿಲಿ ಸ್ಕಿನ್ ಇರುತ್ತೆ, ಅಂಥವರು ಜೇನುತುಪ್ಪ ಸೇರಿಸಿ ಅಪ್ಲೈ ಮಾಡೋದ್ರಿಂದ day by day oil control ಆಗ್ತಾ ಬರುತ್ತೆ. ತುಂಬಾ ಚೆನ್ನಾಗಿ ಗ್ಲೋಯಿಂಗ್ ಆಗಿರುತ್ತೆ ಸ್ಕಿನ್ನು. ಹಾಗೆಯೇ ಡಾರ್ಕ್ ಸ್ಪಾಟ್ಸು ಮತ್ತು ಡೆಡ್ ಸ್ಕಿನ್ ಇರೋ ಅಂಥವರು ಇದಕ್ಕೆ ಸ್ವಲ್ಪ ತರಿ ತರಿ ಈ ಥರ ಪೌಡ್ರನ್ನು ಸಿಗುತ್ತೆ. ಅದಕ್ಕೆ ಸ್ವಲ್ಪ ನೀವು ಶುಗರು, ಕಾಫಿ ಪುಡಿ ಸೇರಿಸ್ಕೊಂಡು ಸ್ಕ್ರಬ್ಬರ್ ಥರನೂ ಯೂಸ್ ಮಾಡ್ಬೋದು. ಆವಾಗ ನಮಗೆ ಸ್ವಲ್ಪ ಏನು ಡೆಡ್ ಸ್ಕಿನ್ ಇದೆ ಅದೆಲ್ಲದನ್ನು ಕಡಿಮೆ ಆಗುತ್ತೆ. ನಿಮಗೆ ಇದು ಜಾಕಾಯಿ ಆಗುತ್ತೋ ಇಲ್ವೋ ಅನ್ನೋದಕ್ಕೆ ಫಸ್ಟು ನೀವು ಪ್ಯಾಚ್ ಟೆಸ್ಟ್ನ ಮಾಡಬೇಕು. ಪ್ಯಾಚ್ ಟೆಸ್ಟ್ ಮಾಡಾದಮೇಲೆ ನೀವು ಫೇಸಿಗೆ ಅಪ್ಲೈ ಮಾಡಿ. ನಾನಿವಾಗ ನೀವು ನೋಡ್ತಿರ್ಬೋದು, ನನಗೆ ಮೂಗು ಮೇಲೆ ಸ್ವಲ್ಪ ಪಿಗ್ಮೆಂಟೇಷನ್ ಇರೋದ್ರಿಂದ ನಾನಿಲ್ಲಿ ಫೇಸ್ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ. ನಾವು ಹಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು. ಅದಾದಮೇಲೆ ನೀವು ಮುಖ ತೊಳ್ಕೊಬೋದು, ಅಥವಾ ನಿಮ್ಮ ಹತ್ರ ಏನಾದರೂ ವೆಟ್ ವೈಪ್ಸ್ ಇದ್ದರೆ ಅದಕ್ಕೆ ಅದರಿಂದ ನೀವು ವೆಟ್ ವೈಪ್ಸಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ಅದಾದಮೇಲೆ ಇದೇ ಜಾಕಾಯಿದು ನೀವು ಕ್ರೀಮ್ನೂ ಕೂಡ ಅಪ್ಲೈ ಮಾಡ್ಕೋಬೋದು. ಜಾಕಾಯಿ ಮತ್ತು ಅದಕ್ಕೆ ಸ್ವಲ್ಪ ಹಾಲು, ಜೇನುತುಪ್ಪ, ಸ್ವಲ್ಪ ಆಲೋವೆರಾ ಜೆಲ್ನ ಸೇರಿಸ್ಕೊಂಡು ಅದನ್ನು ಕ್ರೀಮ್ ಥರ ಮಾಡಿಕೊಂಡು ಅದಕ್ಕೆ ವಿಟಮಿನ್ ಸಿ ಕ್ಯಾಪ್ಸುಲ್ ಬರುತ್ತಲ್ಲ ಅದನ್ನು ಸೇರಿಸ್ಕೊಂಡು ನೀವು ಅದರಿಂದ ಕ್ರೀಮ್ ಮಾಡಿಕೊಂಡು ಇದೆಲ್ಲದನ್ನು ಏನು ತೇದು ಹಚ್ಚಿರ್ತೀವಿ ಅದನ್ನು ಕ್ರೀಮ್ ಥರ ಮಾಡಿ ಫೇಸಿಗೆ ಹಚ್ಕೊಂಡು ಹತ್ತು ನಿಮಿಷ ಆದಮೇಲೆ ನೀವು ಅದನ್ನು ಫೇಸ್ ವಾಶ್ ಮಾಡ್ಕೋಬೋದು. ಈಗ ನೋಡ್ತಿರ್ಬೋದು ನಂದು ಫುಲ್ಲು ಡ್ರೈ ಆಗಿದೆ. ಇದಕ್ಕೆ ನಾನು ವೆಟ್ ವೈಪ್ಸ್ ತೊಗೊಂಡು ಕ್ಲೀನ್ ಮಾಡ್ಕೋತಿದ್ದೀನಿ. ಆಫ್ಟರ್ that ನಾನು ಇದಕ್ಕೊಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೋತೀನಿ. ನೀವು ಎಲ್ಲೇ ಈಚೆ ಹೋಗೋದಾದ್ರೂ ಸನ್ಸ್ಕ್ರೀನ್ನ ಮಿಸ್ ಮಾಡಬೇಡಿ. ಇದಾಗಿತ್ತು ಇವತ್ತಿನ ಒಂದು ರೆ.
ಸೊ ನೋಡಿದ್ರಲ್ಲ, ನಾನು ಫೇಸ್ ವಾಶ್ ಏನು ಮಾಡ್ಕೊಳ್ಳಿಲ್ಲ, ಹಾಗೇ ವೆಟ್ ವೈಪ್ಸಲ್ಲಿ ಇವಾಗ ಎಲ್ಲದೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಹಚ್ಕೊಂಡು ಅರಿಶಿನ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಡಿಮೆ ಆಗುತ್ತೆ. ಜೇನುತುಪ್ಪ ಹಚ್ಕ ಜೇನುತುಪ್ಪ ಸೇರಿಸ್ಕೊಂಡು ಇವಾಗ ಜಾಕಾಯ್ದು ಪೌಡ್ರ್ ಸಿಗುತ್ತೆ, ಅದಕ್ಕೆ ಜೇನುತುಪ್ಪ ಮತ್ತು ಹಾಲು ಮತ್ತು ಜಾಕಾಯಿ ಪೌಡ್ರ್ ಮಿಕ್ಸ್ ಮಾಡಿಕೊಂಡು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ನಿಮ್ಮ ಸ್ಕಿನ್ನು ಸಾಫ್ಟ್ ಆಗುತ್ತೆ. ಹಾಗೆಯೇ ಇವಾಗ ತುಂಬ ಆಯಿಲ್ ಸ್ಕಿನ್ ಇರುತ್ತಲ್ವ, ಅಂಥವರಿಗೆ ಈಗ ಅಪ್ಲೈ ಮಾಡೋದ್ರಿಂದ ಆಯಿಲ್ ಕೂಡ ಫೇಸಲ್ಲಿ ಕಡಿಮೆ ಆಗುತ್ತೆ. Dark pigmentation day by day seven ಡೇಸಿಗೆ ಕಡಿಮೆ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಈ ರೆಮಿಡಿ ಇಷ್ಟ ಆಗಿದೆ. ತುಂಬ ಜನ ಈ ಪಿಗ್ಮೆಂಟೇಷನ್ನಿಂದ ತುಂಬಾ ಸಫರ್ ಪಡ್ತಿರ್ತಾರೆ, ಅಂಥರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಬೇಕಿದ್ರೆ ನೀವು ಇದಕ್ಕೆ ಸ್ವಲ್ಪ ಅಲೋವೆರಾ ಹಾಕಿ ಮಿಕ್ಸ್ ಮಾಡಿಕೊಂಡು ಕ್ರೀಮ್ ಥರ, ನೈಟ್ ಕ್ರೀಮ್ ಥರನೂ ನೀವು ಅಪ್ಲೈ ಮಾಡ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. Thanks for watching. See in the next vlog.